ಶ್ರೀ ವಿರಾಟ್ ಪುರುಷ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮೆಲ್ಲ ಆಧ್ಯಾತ್ಮಿಕ ಚಿಂತನೆಗಳೆಲ್ಲ ಶ್ರೀ ದೇವಿ ಭಾಗವತ ಮಹಾಪುರಾಣದ ಕಥೆಗಳನ್ನು ಕೇಳಿ ಆನಂದಿಸಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಶ್ರೀ ದೇವಿ ಭಾಗವತ ಮಹಾಪುರಾಣ ನವಮಸ್ಕಂದ ತ್ರಿಚತ್ವಾರಿಂಶೋಧ್ಯಾಯ. ನಾರದನು ಹೇಳಿದನು, ನಾರಾಯಣನಿಗೆ ಸಮನಾದ ಮಹಾಪುಣ್ಯವಂತನಾದ ನಾರಾಯಣ ಗುರುವೇ, ರೂಪದಿಂದಲೂ ಗುಣದಿಂದಲೂ ಕೀರ್ತಿಯಿಂದಲೂ ಮನಸ್ಸಿನಿಂದಲೂ ಕಾಂತಿಯಿಂದಲೂ ನೀನೇ ಜ್ಞಾನಿಗಳಲ್ಲಿ ಶ್ರೇಷ್ಠನಾಗಿರುವೆ. ಸಿದ್ಧರು, ಯೋಗಿಗಳು, ತಪಸ್ವಿಗಳು, ಮುನಿಗಳು ಇವರಲ್ಲಿ ಶ್ರೇಷ್ಠನಾಗಿ ವೇದವನ್ನು ತಿಳಿದವರಲ್ಲಿ ಉತ್ತಮನಾಗಿರುವೆ. ಆಶ್ಚರ್ಯಕರವಾದ ಮಹಾಲಕ್ಷ್ಮಿಯ ಉಪಾಖ್ಯಾನವನ್ನು ಕೇಳಿ ತಿಳಿದೆನು. ಅತಿ ಗೋಪ್ಯವಾದ ಸಮಸ್ತ ಸಂದರ್ಭಗಳಲ್ಲಿ ಉಪಯುಕ್ತವಾದ ಪುರಾಣಗಳಲ್ಲಿ ಪ್ರಕಾಶಕ್ಕೆ ಬರದೇ ಇರುವ ವೇದೋಕ್ತವಾದ ಧರ್ಮ ಸಹಿತವಾದ ಯಾರಿಗೂ ತಿಳಿಯದಿರುವ ಯಾವುದಾದ್ರು ಉಪಾಖ್ಯಾನವಿದ್ದರೆ ಈಗ ಅದನ್ನು ಹೇಳು ಎಂದು ನಾರದರು ಹೇಳಿದನು. ನಾರಾಯಣನು ಹೇಳಿದನು, ನಾರದನೇ, ಪುರಾಣಗಳಲ್ಲಿ ಪ್ರಕಾಶಕ್ಕೆ ಬರದೇ ಇರುವ ನಾನಾ ವಿಧವಾದ ಆಖ್ಯಾನಗಳಲ್ಲಿ ಎಷ್ಟೋ ಕಥೆಗಳು ಗುಟ್ಟಾಗಿ ಜನರಿಗೆ ದೊರೆಯದೇ ಇವೆ ಎಂದು ಹೇಳಿರುವೆ. ಅವುಗಳಲ್ಲಿ ಸುಂದರವಾದ ಸಾರವಾದ ಯಾವ ಆಖ್ಯಾನವನ್ನು ಕೇಳಬೇಕೆಂದು ನೀನು ಬಯಸುವೆ? ಅದನ್ನು ಮಹಾ ಮಹಾ ಮಹಿಮಶಾಲಿಯಾದ ನೀನು ಹೇಳು. ಆಮೇಲೆ ನಾನು ಅದನ್ನು ವಿವರಿಸುವೆನು. ನಾರದನು ಹೇಳಿದನು, ದೇವತೆಗಳಿಗೆ ಹವಿಸ್ಸನ್ನು ಕೊಡುವುದರಲ್ಲಿ ಸ್ವಾಹಾದೇವಿಯು, ಪಿತೃಗಳಿಗೆ ಪದಾರ್ಥಗಳನ್ನು ಅರ್ಪಿಸುವುದರಲ್ಲಿ ಸುಧಾದೇವಿಯು ಪ್ರಸಿದ್ಧಿಯನ್ನು ಹೊಂದಿರುವರು. ದಕ್ಷಿಣಾದೇವಿಯು ಎಲ್ಲರಿಗಿಂತಲೂ ಶ್ರೇಷ್ಠಳೆಂದು ಪ್ರಸಿದ್ಧಿ ಇರುವುದು. ಆ ದೇವಿಯರ ಚರಿತ್ರೆಯನ್ನು, ಇವರ ಉತ್ಪತ್ತಿ, ಮುಖ್ಯತೆ, ಫಲ ಇವುಗಳನ್ನು ನಿನ್ನ ಮುಖದಿಂದಲೇ ಕೇಳಬೇಕೆಂದಿರುವೆನು. ವೇದಗಳನ್ನು ತಿಳಿದವರಲ್ಲಿ ಶ್ರೇಷ್ಠವಾದ ನೀನು ಅವುಗಳನ್ನು ವಿಸ್ತರಿಸಿ ಹೇಳು. ಸೂತನು ಹೇಳಿದನು. ನಾರದನ ಮಾತನ್ನು ಕೇಳಿ ನಾರಾಯಣ ಮುನಿಯು ನಕ್ಕು ಬಹಳ ಹಳೆಯದಾದ ಪುರಾಣೋಕ್ತವಾದ ಕಥೆಯನ್ನು ಹೇಳಲು ಪ್ರಾರಂಭ ಮಾಡಿದ. ನಾರಾಯಣನು ಹೇಳಿದ, ಪ್ರಪಂಚದ ಸೃಷ್ಟಿಯ ಪ್ರಾರಂಭದಲ್ಲಿ ದೇವತೆಗಳು ತಮ್ಮ ಆಹಾರಕ್ಕೋಸ್ಕರವಾಗಿ ಮೊದಲು ಬ್ರಹ್ಮಲೋಕಕ್ಕೆ ಹೊರಟರು. ತರುವಾಯ ಮನೋಹರವಾದ ಬ್ರಹ್ಮನ ಸಭೆಗೆ ಬಂದರು. ನಾರದನೇ, ದೇವತೆಗಳು ಬ್ರಹ್ಮನ ಸಭೆಗೆ ಬಂದು ತಮಗೆ ಆಹಾರಕ್ಕೆ ಕಾರಣವಾದುದನ್ನು ತೋರಿಸಬೇಕೆಂದು ವಿಜ್ಞಾಪನೆ ಮಾಡಿಕೊಂಡರು. ಬ್ರಹ್ಮನು ಇವರ ಮಾತನ್ನು ಕೇಳಿ ಯಜ್ಞದಲ್ಲಿ ಬ್ರಾಹ್ಮಣರು ಕೊಡುವ ಹವಿಸ್ಸನ್ನು ನಿನಗೆ ದೊರೆಯುವಂತೆ ಮಾಡಿ ನಿಮ್ಮ ಆಹಾರ ವ್ಯವಸ್ಥೆಯನ್ನು ಮಾಡುವೆನೆಂದು ಪ್ರತಿಜ್ಞೆ ಮಾಡಿ ದೇವತೆಗಳ ಅನುಕೂಲಕ್ಕೋಸ್ಕರವಾಗಿ ಶ್ರೇಷ್ಠವಾದ ವಿಷ್ಣುವನ್ನು ಸ್ತೋತ್ರ ಮಾಡಿದ. ನಾರದನು ಪ್ರಶ್ನೆ ಮಾಡಿದನು, ಪರಮಾತ್ಮನಾದ ವಿಷ್ಣು ಅಂಶದಿಂದ ಯಜ್ಞಸ್ವರೂಪನಲ್ಲವೇ? ಯಜ್ಞೋ ವೈ ವಿಷ್ಣು ಎಂದು ವೇದದಲ್ಲಿದೆ. ಬ್ರಾಹ್ಮಣರು ದೇವತೆಗಳೇ ಅವರವರ ಹೆಸರಿನಲ್ಲಿ ಹವಿಸ್ಸನ್ನು ಕೊಡುವುದಿಲ್ಲವೇ? ಆದುದರಿಂದ ಆ ದೇವತೆಗಳಿಗೆ ಅವರವರ ಹೆಸರಿನಿಂದ ಹವಿಸ್ಸನ್ನು ಕೊಡುವುದಿಲ್ಲವೇ? ಅದರಿಂದ ಆ ದೇವತೆಗಳಿಗೆ ತೃಪ್ತಿಯುಂಟಾಗುವುದಿಲ್ಲವೇ? ನಾರಾಯಣನು ಉತ್ತರ ಹೇಳಿದ, ಬ್ರಾಹ್ಮಣರು ಕ್ಷತ್ರಿಯರೇ ಮೊದಲಾದವರು ಭಕ್ತಿಯಿಂದ ದೇವತೆಗಳಿಗೆ ಹವಿಸ್ಸನ್ನು ಕೊಡುವರು. ಅವರು ಕೊಟ್ಟ ಹವಿಸ್ಸನ್ನು ದೇವತೆಗಳಿಗೆ ತೆಗೆದುಕೊಂಡು ಹೋಗಿ ಕೊಡುವವರು ಯಾರೂ ಇಲ್ಲದ್ದರಿಂದ ದೇವತೆಗಳಿಗೆ ಆ ಹವಿಸ್ಸು ಸಿಗುವುದಿಲ್ಲ. ಆದುದರಿಂದ ದೇವತೆಗಳಿಗೆ ತೃಪ್ತಿ ಉಂಟಾಗುವುದಿಲ್ಲ. ದೇವತೆಗಳು ಆ ದುಃಖ ನಿವಾರಣೆಗೆ ಉಪಾಯವನ್ನು ತಿಳಿಯದೆ ವಿಷಾದದಿಂದ ಎಲ್ಲರೂ ಬ್ರಹ್ಮನ ಸಭೆಗೆ ಹೋಗಿ ತಮಗೆ ಆಹಾರಾಭಾವದ ಕಾರಣವನ್ನು ಹೇಳಿದರು. ಬ್ರಹ್ಮನು ದೇವತೆಗಳ ಮಾತನ್ನು ಕೇಳಿ ಧ್ಯಾನ ಮತ್ತು ಸ್ತೋತ್ರಗಳಿಂದ ಶ್ರೀಕೃಷ್ಣನನ್ನು ಬೇಡಿಕೊಂಡ. ಶ್ರೀಕೃಷ್ಣನ ಅಪ್ಪಣೆಯಿಂದ ಧ್ಯಾನಾದಿಗಳಿಂದ ಮೂಲ ಪ್ರಕೃತಿಯ ಪೂಜೆಯನ್ನು ಮಾಡಿದ. ಮೂಲ ಪ್ರಕೃತಿಯ ಅಂಶದಿಂದ ಸಮಸ್ತ ಶಕ್ತಿ ಸ್ವರೂಪಳು, ಸುಂದರಿಯು, ಮೇಘದಂತೆ ಬಣ್ಣವುಳ್ಳವಳು, ಮನೋಹರಳಾದವಳು, ಅಲಂಕಾರ ಮಾಡಿಕೊಂಡು ಮುಗುಳ್ನಗೆಯಿಂದ ಕೂಡಿ ಪ್ರಸನ್ನವಾದ ಮುಖವುಳ್ಳವಳು, ಭಕ್ತಿಯಿಂದ ವರವನ್ನು ಕೊಡುವುದರಲ್ಲಿ ಆಸಕ್ತಳು ಆದ ದೇವಿಯು ಬ್ರಹ್ಮನೆದುರಿಗೆ ಬಂದು, ಬ್ರಹ್ಮನೇ, ವರವನ್ನು ಕೇಳು ಎಂದು ಹೇಳಿದಳು. ಬ್ರಹ್ಮನು ಆ ದೇವಿಯ ಮಾತನ್ನು ಕೇಳಿ ಸಂಭ್ರಮದಿಂದ ಆ ದೇವಿಯನ್ನು ಕುರಿತು ಮಾತನಾಡಿದ. ಬ್ರಹ್ಮನು ಹೇಳಿದ, ಓ ದೇವಿಯೇ, ಮಹಾಸುಂದರಿಯಾದ ನೀನು ಅಗ್ನಿಗೆ ಸುಡುವ ಶಕ್ತಿಯಾಗು ಮತ್ತು ಪತ್ನಿಯಾಗು. ನೀನಿಲ್ಲದೆ ಅಗ್ನಿಯು ತನ್ನಲ್ಲಿ ಕೊಟ್ಟ ಹವಿಸ್ಸನ್ನು ಸುಡುವ ಮತ್ತು ಅದನ್ನು ದೇವತೆಗಳಿಗೆ ತಲುಪಿಸುವ ಶಕ್ತಿಯನ್ನು ಹೊಂದುವುದಿಲ್ಲ. ಮಂತ್ರದ ಕೊನೆಯಲ್ಲಿ ನೀನು ಹೆಸರನ್ನು ಹೇಳಿ ಯಾವ ಮನುಷ್ಯನು ದೇವತೆಗಳಿಗೆ ಹವಿಸ್ಸನ್ನು ಕೊಡುವನೋ ಆ ಹವಿಸ್ಸನ್ನು ದೇವತೆಗಳೂ ಸಂತೋಷದಿಂದ ಹೊಂದುವರು. ಓ ದೇವಿಯೇ, ನೀನು ಅಗ್ನಿದೇವನಿಗೆ ಸಂಪತ್ತಿನ ರೂಪಳಾಗಿಯೂ ಕಾಂತಿರೂಪಳಾಗಿಯೂ ಗ್ರಹಾಧಿಪತಿಯಾಗಿಯೂ ಇರು ಮತ್ತು ದೇವತೆಗಳಿಗೂ ಮನುಷ್ಯರೇ ಮೊದಲಾದವರಿಗೂ ಪೂಜ್ಯಳಾಗು. ಬ್ರಹ್ಮನ ಮಾತನ್ನು ಕೇಳಿ ಸ್ವಾಹಾದೇವಿಯು ವಿಷಾದವನ್ನು ಹೊಂದಿದಳು. ಆಮೇಲೆ ಬ್ರಹ್ಮನನ್ನು ಕುರಿತು ತನ್ನ ಅಭಿಪ್ರಾಯವನ್ನು ಹೇಳಿದಳು. ಓ ಬ್ರಹ್ಮನೇ, ನಾನು ಬಹಳ ಕಾಲ ತಪಸ್ಸು ಮಾಡಿ ಕೃಷ್ಣನನ್ನು ಪತಿಯನ್ನಾಗಿ ವರಿಸಿರುವೆನು. ಅವನನ್ನು ಬಿಟ್ಟು ಬೇರೊಬ್ಬನನ್ನು ಸ್ವಪ್ನದಂತೆಯೂ ಭ್ರಾಂತಿ ರೀತಿ ಜ್ಞಾನದಂತೆಯೂ ಮಿಥ್ಯಾವಸ್ತುವನ್ನಾಗಿ ತಿಳಿಯುವೆನು. ಯಾರ ಅನುಗ್ರಹದಿಂದ ನೀನು ಜಗತ್ತನ್ನು ಸೃಷ್ಟಿಸುವೆಯೋ ಶಿವನು ಮೃತ್ಯುವನ್ನು ಜಯಿಸಿದನು, ಆದಿಶೇಷನು ಭೂಮಿಯನ್ನು ಧರಿಸಿದನು, ಧರ್ಮದೇವನು ಧರ್ಮ ಕಾರ್ಯ ಮಾಡುವವರಿಗೆ ಸಾಕ್ಷಿಯಾಗಿರುವರು, ಗಣೇಶನು ದೇವತೆಗಳೆಲ್ಲರೂ ಮೊದಲೇ ಪೂಜೆಯನ್ನು ಹೊಂದುವರು, ಪ್ರಕೃತಿಗಳು ಸಮಸ್ತರಿಗೂ ಪೂಜ್ಯರಾಗಿರುವ, ಯಾರ ಸೇವೆಯಿಂದ ಮುನಿಗಳು ಋಷಿಗಳು ಪೂಜ್ಯರಾಗಿರುವ ಆ ಕೃಷ್ಣನ ಪಾದಪದ್ಮಗಳನ್ನು ಬಿಡದೆ ಮನಸ್ಸಿನಲ್ಲಿ ಧ್ಯಾನಿಸುತ್ತಿರುವೆನು. ಕಮಲಮುಖಿಯು ಲಕ್ಷ್ಮೀ ಅಂಶಸಂಭೂತಳು ಆದ ಸ್ವಾಹಾದೇವಿಯು ಬ್ರಹ್ಮನಿಗೆ ಹೀಗೆಂದು ಹೇಳಿ ಕಮಲನಾಭನಾದ ನಾರಾಯಣನನ್ನು ಉದ್ದೇಶಿಸಿ ತಪಸ್ಸು ಮಾಡುವುದಕ್ಕಾಗಿ ಹೋದಳು. ಯಾವ ತೊಂದರೆಯೂ ಇಲ್ಲದೆ ಕೃಷ್ಣನನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾ 1,00,000 ವರ್ಷಗಳವರೆಗೆ ಒಂದೇ ಕಾಲದಲ್ಲಿ ನಿಂತು ತಪಸ್ಸನ್ನು ಮಾಡಿದಳು. ಆಗ ಪ್ರಕೃತಿಗಿಂತಲೂ ಶ್ರೇಷ್ಠನಾದ ನಿರ್ಗುಣನಾದ ಶ್ರೀಕೃಷ್ಣ ರೂಪದಿಂದಿರುವ ಪರಬ್ರಹ್ಮನನ್ನು ನೋಡಿದಳು. ಅತ್ಯಂತ ಮನೋಹರವಾದ ಸಾಕಾರ ಬ್ರಹ್ಮನಾದ ಕೃಷ್ಣನ ರೂಪವನ್ನು ನೋಡಿ ಇಷ್ಟಾರ್ಥಗಳನ್ನು ಕೊಡಲು ಶಕ್ತನಾದ ಅವನನ್ನು ಧ್ಯಾನಿಸುತ್ತಾ ಮೂರ್ಛೆ ಎಂಬ ಒಂಬತ್ತನೆಯ ಸಾತ್ವಿಕ ಭಾವವನ್ನು ಹೊಂದಿದಳು. ಸಮಸ್ತವನ್ನೂ ತಿಳಿದವನಾದ ಶ್ರೀಕೃಷ್ಣನು ಆ ಸ್ವಾಹಾದೇವಿಯ ಅಭಿಪ್ರಾಯವನ್ನು ತಿಳಿದು ತಪಸ್ಸಿನಿಂದ ಕೃಶವಾದ ಅವಯವಗಳುಳ್ಳ ಆಕೆಯನ್ನು ಮೂರ್ಛೆಯಿಂದೆಬ್ಬಿಸಿ ಅವಳನ್ನು ಕುರಿತು ಹೇಳಿದನು. ಭಗವಂತನು ಹೇಳಿದ, ಎಲೈ ಸುಂದರಿಯೇ, ಮುಂದೆ ವರಾಹಕಲ್ಪದಲ್ಲಿ ನಿನ್ನ ಅಂಶದಿಂದ ನಗ್ನಚಿತ್ತೆಂಬ ರಾಜನ ಮಗಳಾಗಿ ನಗ್ನತಿಥಿ ಎಂಬ ಹೆಸರನ್ನು ಪಡೆದು ನನ್ನ ಪತಿಯಾಗುವೆ. ಈಗ ನೀನು ಅಗ್ನಿಗೆ ಸುಡುವ ಶಕ್ತಿ ಸ್ವರೂಪಳಾಗಿಯೂ ಅವನ ಪತ್ನಿಯಾಗಿಯೂ ಇರು. ನಿನ್ನ ಹೆಸರನ್ನು ಮಂತ್ರದ ಕೊನೆಯಲ್ಲಿ ಪ್ರಯೋಗಿಸುವುದರಿಂದ ನೀನು ಮಂತ್ರಾಂಗರೂಪಳಾಗಿ ನನ್ನ ಅನುಗ್ರಹದಿಂದ ಪೂಜ್ಯಳಾಗುವೆ. ತನ್ನ ಮನೆಗೆ ಅಧಿಪತಿಯಾಗಿ ಭಾವಿಸುತ್ತಾ ನಿನ್ನನ್ನು ಅಗ್ನಿಯು ಭಕ್ತಿಯಿಂದ ಪೂಜಿಸುವನು ಮತ್ತು ಮನೋಹರಳೂ ಸುಂದರಿಯೂ ಆದ ನಿನ್ನೊಡನೆ ಕ್ರೀಡಿಸುವನು. ಹೀಗೆಂದು ಶ್ರೀಕೃಷ್ಣನು ಸ್ವಾಹಾದೇವಿಗೆ ಹೇಳಿ ಅಂತರ್ಧಾನನಾದ. ಈ ಸಂದರ್ಭದಲ್ಲಿ ಬ್ರಹ್ಮನ ಅಪ್ಪಣೆಯಿಂದ ಅಗ್ನಿಯು ನನ್ನನ್ನು ಈ ಸ್ವಾಹಾದೇವಿ ವರಿಸುವಳೋ ಇಲ್ಲವೋ ಎಂಬ ಭಯದಿಂದ ಅಲ್ಲಿಗೆ ಬಂದು ಜಗದಂಬೆಯ ಅಂಶಳಾದ ಆ ದೇವಿಯನ್ನು ಸಾಮವೇದದಲ್ಲಿ ಹೇಳಿರುವ ಧ್ಯಾನ ಮಂತ್ರದಿಂದ ಧ್ಯಾನಿಸಿ ಪೂಜಿಸಿ ಸ್ತೋತ್ರ ಮಾಡಿದ. ಬಳಿಕ ವೇದಮಂತ್ರಪೂರ್ವಕವಾಗಿ ಅವಳ ಕೈ ಹಿಡಿದ. ಆಗ ಅಗ್ನಿದೇವಿಯು ಸ್ವಾಹಾದೇವಿಯೊಡನೆ ಯಾವಾಗಲೂ ಸಂಭೋಗಕ್ಕೆ ಸುಖಕರವಾದ ನಿರ್ಜನ ಪ್ರದೇಶದಲ್ಲಿ ದೇವಮಾನವ 3 ವರ್ಷಗಳವರೆಗೂ ವಿಹರಿಸುತ್ತಿದ್ದನು.
ಆ ಅಗ್ನಿಯು ತೇಜಸ್ಸಿನಿಂದ ಸ್ವಾಹಾದೇವಿಗೆ ಗರ್ಭವುಂಟಾಯಿತು. ಆ ಸ್ವಾಹಾದೇವಿಯು ಆ ಗರ್ಭವನ್ನು ದೇವಮಾನವ 12 ವರ್ಷಗಳವರೆಗೆ ಧರಿಸಿದ್ದರು. ಆಮೇಲೆ ಮನೋಹರರೂ ಸುಂದರವೂ ಆದ ದಕ್ಷಿಣಾಗ್ನಿ, ಗಾರ್ಹಪತ್ಯ, ಆಹವನೀಯ ಎಂಬ ಮೂರು ಮಕ್ಕಳನ್ನು ಹೆತ್ತರು. ಋಷಿಗಳು, ಮುನಿಗಳು, ಬ್ರಾಹ್ಮಣರು, ಕ್ಷತ್ರಿಯರು ಮೊದಲಾದವರು ಸ್ವಾಹಾ ಶಬ್ದದ ಕೊನೆಯಲ್ಲಿರುವ ಮಂತ್ರಗಳ ಹೇಳಿ ದೇವತೆಗಳಿಗೆ ಹವಿಸ್ಸನ್ನು ಕೊಡುವರು. ಸ್ವಾಹಾ ಶಬ್ದದಿಂದ ಕೂಡಿದ ಮಂತ್ರವೇ ಪ್ರಶಸ್ತವಾದುದು. ಅಂತಹ ಮಂತ್ರಗಳನ್ನು ಯಾರು ಉಪದೇಶ ತೆಗೆದುಕೊಳ್ಳುವರೋ ಅವರಿಗೆ ಮಂತ್ರವನ್ನು ಉಪದೇಶ ತೆಗೆದುಕೊಂಡ ಮಾತ್ರದಿಂದಲೇ ಎಲ್ಲ ವಿಧವಾದ ಸಿದ್ಧಿಯು ಉಂಟಾಗುವುದು. ವಿಷವಿಲ್ಲದ ಸರ್ಪದಂತೆಯೂ, ವೇದಾಭ್ಯಾಸವಿಲ್ಲದ ಬ್ರಾಹ್ಮಣನಂತೆಯೂ, ಪತಿಸೇವೆಯಿಲ್ಲದ ಸ್ತ್ರೀಯಂತೆಯೂ, ವಿದ್ಯೆಯಿಲ್ಲದ ಪುರುಷನಂತೆಯೂ, ಕೊಂಬೆಗಳು ಹಣ್ಣುಕಾಯಿಗಳಿಲ್ಲದ ಮರದಂತೆಯೂ ಸ್ವಾಹಾ ಶಬ್ದವಿಲ್ಲದ ಮಂತ್ರವು ನಿಂದಿತವಾಗಿ ಆ ಮಂತ್ರದಿಂದ ಹೋಮ ಮಾಡಿದರೆ ಫಲವಿಲ್ಲದೆ ಹೋಗುವುದು. ಸ್ವಾಹಾಂತವಾದ ಮಂತ್ರದಿಂದ ಬ್ರಾಹ್ಮಣರೆಲ್ಲರೂ ಸಂತೋಷವನ್ನು ಹೊಂದುವರು. ತಮ್ಮ ತಮ್ಮ ಹವಿರ್ಭಾಗಗಳನ್ನು ಹೊಂದಿದರು. ಸಮಸ್ತ ಕರ್ಮಗಳು ಇದರಿಂದ ಫಲದಾಯಕಗಳಾಗುವುದು. ಎಲೈ ನಾರದನೇ, ಸುಖವನ್ನು ಮೋಕ್ಷ ಫಲವನ್ನು ಕೊಡುವ ಸಾರವಾದ ಶ್ರೇಷ್ಠವಾದ ಸ್ವಾಹೋಪಾಖ್ಯಾನವನ್ನು ಹೇಳಿದೆನು. ಇನ್ನೇನನ್ನು ಹೇಳಬೇಕೆಂದು ಬಯಸುವೆ ಎಂದು ನಾರಾಯಣ ಮುನಿಯನ್ನು ಕೇಳಿದನು. ನಾರದನು ಹೇಳಿದನು, ಎಲೈ ಮುನಿಶ್ರೇಷ್ಠನೇ, ಅಗ್ನಿಯು ಯಾವ ಮಂತ್ರದಿಂದ ಸ್ವಾಹಾದೇವಿಯನ್ನು ಧ್ಯಾನ ಮಾಡಿ ಪೂಜಿಸಿದನೋ ಅದನ್ನು ನನಗೆ ಹೇಳು. ನಾರಾಯಣನು ಹೇಳಿದನು, ಬ್ರಹ್ಮಮಾನಸಪುತ್ರ ಮುನಿಯೇ, ಸಾಮವೇದೋಕ್ತವಾದ ಧ್ಯಾನವನ್ನು, ಸ್ತೋತ್ರ ಮತ್ತು ಪೂಜಾವಿಧಾನಗಳನ್ನು ಹೇಳುತ್ತೇನೆ, ಗಮನವಿಟ್ಟು ಕೇಳು. ಸಮಸ್ತ ಯಜ್ಞಗಳನ್ನು ಪ್ರಾರಂಭಿಸುವ ಕಾಲದಲ್ಲಿ ಸಾಲಗ್ರಾಮದಲ್ಲಿಯಾಗಲಿ ಕಲಶದಲ್ಲಿಯಾಗಲಿ ಸ್ವಾಹಾದೇವಿಯನ್ನು ಪ್ರಯತ್ನಪೂರ್ವಕವಾಗಿ ಪೂಜಿಸಿ ಆಮೇಲೆ ಯಜ್ಞವನ್ನು ಮಾಡಬೇಕು. ಇದರಿಂದ ಫಲಪ್ರಾಪ್ತಿಯಾಗುವುದು. ಮಂತ್ರದ ಕೊನೆಯಲ್ಲಿ ಸೇರಿ ಮಂತ್ರಸಿದ್ಧಿಯನ್ನುಂಟು ಮಾಡತಕ್ಕ ಮನುಷ್ಯರಿಗೆ ಕರ್ಮಫಲವನ್ನು ಕೊಡುವ ಮಂಗಳಕರವಾದ ಸಕಲ ಇಷ್ಟಾರ್ಥವನ್ನು ಕೊಡುವ ಸ್ವಾಹಾದೇವಿಯನ್ನು ಧ್ಯಾನಿಸುವೆನು ಎಂಬ ಈ ಮಂತ್ರದಿಂದ ಧ್ಯಾನ ಮಾಡಿ ಮೂಲ ಮಂತ್ರಗಳಿಂದ ಪಾದ್ಯಾದಿಗಳನ್ನು ಸಮರ್ಪಿಸಿ ಸ್ತೋತ್ರ ಮಾಡಿ ಮನುಷ್ಯನು ತನ್ನ ಸಕಲ ಇಷ್ಟಾರ್ಥಗಳನ್ನು ಪಡೆಯುವನು. ಎಲೈ ನಾರದನೇ, ಮೂಲ ಮಂತ್ರವನ್ನು ಹೇಳುವೆನು. ಓಂ ಹ್ರೀಂ ಶ್ರೀಂ ವನ್ನಿಜಾಯೈ ದೇವಿಯೇ ಸ್ವಾಹ ಎಂಬುದೇ ಮೂಲ ಮಂತ್ರ. ಈ ಮಂತ್ರದಿಂದ ಆ ದೇವಿಯನ್ನು ಯಾರು ಪೂಜಿಸುವರೋ ಅವರು ಸಕಲವಾದ ಇಷ್ಟಾರ್ಥಗಳನ್ನು ಪಡೆಯುವರು. ವನ್ನಿಯು ಹೇಳಿದನು, ಸ್ವಾಹ ವನ್ನಿಪ್ರಿಯ ವನ್ನಿಜಾಯ ಸಂತೋಷಕಾರಿಣಿ ಶಕ್ತಿ ಕ್ರಿಯಾ ಕಾಲದಾತ್ರಿ ಪರಿಪಾಕಕರಿ ಧ್ರುವ ಸದಾ ನರಣಾಂಗತಿ ದಾಹಿಕಾ ದಹನಕ್ಷಮ ಸಂಸಾರರೂಪ ಘೋರ ಸಂಸಾರತಾರಿಣಿ ದೇವಜೀವನರೂಪ ದೇವಪೋಷಣಕಾರಿಣಿ. ಇದು ನಾಮರೂಪವಾದ ಸ್ವಾಹಾದೇವಿಯ ಸ್ತೋತ್ರವು. ಈ ಪದಗಳಿಗೆ ಅರ್ಥವಿದ್ದರೂ ಪದೋಚ್ಚಾರಣೆಯಿಂದ ಪೂಜಾದಿಗಳಲ್ಲಿ ಉಪಯೋಗಿಸುವುದರಿಂದಲೇ ಫಲದಾಯಕಗಳಾಗಿರುವುದು. ಈ 16 ನಾಮಗಳನ್ನು ಯಾರು ಭಕ್ತಿಯಿಂದ ಹೇಳುವರೋ ಅವರಿಗೆ ಇಹಪರಗಳಲ್ಲಿ ಸಕಲ ಇಷ್ಟಾರ್ಥಗಳೂ ಲಭಿಸುವು. ಅವರು ಮಾಡಿದ ಕರ್ಮಗಳೆಲ್ಲವೂ ಅಂಗಹೀನವಾಗದೆ ಮಂಗಳಕರವಾಗುವುದು. ಪುತ್ರರಿಲ್ಲದವರು ಪುತ್ರರನ್ನು ಪಡೆಯುವರು, ಹೆಂಡತಿ ಇಲ್ಲದವರು ರಂಭೆಗೆ ಸಮಾನವಾದ ಪತ್ನಿಯನ್ನು ಹೊಂದಿ ಸುಖವನ್ನು ಪಡೆಯುವರು. ಇಲ್ಲಿಗೆ ಶ್ರೀ ದೇವಿ ಭಾಗವತ ಮಹಾಪುರಾಣದ 9ನೇ ಸ್ಕಂದದಲ್ಲಿ 43ನೇ ಅಧ್ಯಾಯ ಮುಗಿಯಿತು.